ಅಂಬೇಡ್ಕರ್ ಯುವ ಸೇನೆ ವತಿಯಿಂದ ತುಮಕೂರು ನಗರದ ಮಹಾನಗರ ಪಾಲಿಕೆ ಆವರಣದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ. ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ. ಈ ವೇಳೆ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾಧ್ಯಕ್ಷರಾದ ಗಣೇಶ್ ರವರು ಮಾತನಾಡಿ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಲಿತರ ಸ್ವಾಭಿಮಾನ ಸಂಕೇತ, ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ. 30,000 ಸೈನಿಕರನ್ನು ಕೇವಲ 500 ಜನ ಸೈನಿಕರು ಸೇರಿಕೊಂಡು ಸೋಲಿಸಿದ ಕದನ. ಪೇಶ್ವೆಗಳ ಆಡಳಿತದಲ್ಲಿ ಜಾತಿ, ಅಸ್ಪೃಶ್ಯತೆ, ಮೇಲು ಕೀಳುಗಳ ವಿರುದ್ಧ ಸಿಡಿದೆದ್ದು ನಿಂತು ಮಾನವೀಯತೆ ಮೌಲ್ಯಗಳನ್ನು ಪಡೆದುಕೊಳ್ಳಲು ಹಂಬಲಿಸುವ ಮಹಾನ್ ಸೈನಿಕರ ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ ಶೋಷಿತ ಮೇಲ್ಜಾತಿಯ ಶೋಷಣೆಯ ವಿರುದ್ಧ ಅಂದು ಭೀಮಾ ತೀರದಲ್ಲಿ ನಡೆದಿದ್ದರಿಂದ ಅಂದು ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧ ಎಂದು ಪ್ರಸಿದ್ಧವಾಗಿದೆ. ಶೋಷಿತರ ಶಕ್ತಿಗಳ ವಿರುದ್ಧ ಸಾರಿದ ಯುದ್ಧ ಕೊರೆಂಗಾವ್ ಯುದ್ಧ ಅಂದು ಭೀಮಾ ತೀರದಲ್ಲಿ ನಡೆದಿದ್ದರಿಂದ ಇತಿಹಾಸದಲ್ಲಿ ಭೀಮಾ ಕೊರೆಂಗಾವ್ ಯುದ್ಧವೆಂದು ಪ್ರಸಿದ್ಧಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕರಾದ ಜಯಕುಮಾರ್, ಮುಖಂಡರುಗಳಾದ ಭೈರೇಶ್, ಕಿರಣ್, ಕೀರ್ತಿ, ಸಂಜಯ್ ಕುಮಾರ್, ವಿನೋದ್ ಕುಮಾರ್, ನಾಗರಾಜು ಸ್ವಾಮಿ, ತಾಯಿರಾ ಬಾನು, ಹರೀಶ್ ಅಪ್ಪ, ಕೆ ನಾಗರಾಜು, ಮಹದೇವ, ಶಾಂತಕುಮಾರ್, ಕುಮಾರಣ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಉತ್ಸವದ ಶುಭಾಶಯಗಳು. ಮೊದಲನೇದಾಗಿ ಏನು ಹೇಳಬೇಕು ಅಂತಂದರೆ, ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಲಂಡನ್ನ ಒಂದು ವಿಶ್ವವಿದ್ಯಾಲಯ, ಬ್ರಿಟಿಷ್ ವಿಶ್ವವಿದ್ಯಾಲಯದಲ್ಲಿ ಇದು ಲೈಬ್ರರಿಯಲ್ಲಿ ಬುಕ್ಸ್ ಓದಬೇಕಾದ್ರೆ ಎಲ್ಲ ಒಂದು ಇದರಲ್ಲಿ ಬುಕ್ಕಲ್ಲಿ ಇದು ಭೀಮಾ ಕೊರೆಗಾವ್ದು ಒಂದು ಬರ್ದಿರ್ತಾರೆ. ಆ ಬುಕ್ ಓದ್ಬಿಟ್ಟಿದ್ದೇನೆ ಅವ್ರೇನು ಮಾಡ್ತಾರೆ, ಪುಣೆಯ ಭೀಮಾ ಕೊರೆಗಾವ್ ಜಾಗಕ್ಕೆ ಬಂದಿದ್ದೇನೆ ಎಲ್ಲ ಇದನ್ನ ಮಾಡ್ತಾರೆ. ಅವಾಗ ಗೊತ್ತಾಗುತ್ತೆ, ತುಂಬ ಇದು ಇಷ್ಟು ವರ್ಷದಿಂದ ಯಾರಿಗೂ ಗೊತ್ತೇ ಇಲ್ಲ ಅಂತ ಅಂದ್ಬಿಟ್ಟಿದ್ದೇನೆ. ಅವಾಗ ಏನು ಭೀಮಾ ಕೊರೆಗಾವ್ ವಿಜಯೋತ್ಸವದ್ದು ಜಾಗಕ್ಕೆ ಬಂದು ಏನು 15 ವರ್ಷ, ಸುಮಾರು 207 ವರ್ಷಗಳ ಹಿಂದೆ ಇವತ್ತು ಇದು ನಡೀತಾ ಇದೆ. ಇದು ಈ ಭೀಮಾ ಕೊರೆಗಾವ್ ವಿಜಯೋತ್ಸವ 500 ಮಹರ್ ಸೈನಿಕರು 28,000 ಜನ ಪೇಶ್ವೆಗಳ ಒಂದು ಇದು ಪೇಶ್ವೆಗಳನ್ನ ಯುದ್ಧ ಮಾಡಿ ಗೆದ್ದು, ಆ 500 ಮಹರ್ ಸೈನಿಕರು ಏನಿದ್ದಾರೆ, ಸಿದ್ಧನಾಕ, ಭೀಮನಾಕ ಇವರಿಬ್ಬರು ಸೇರ್ಕೊಂಡು ಆ ಭೀಮಾ ಇದು ವಿಜಯೋತ್ಸವದ್ದು ಮೇನ್ ಮುಖ್ಯ ಪಾತ್ರಧಾರಿಗಳಾಗಿರ್ತಾರೆ. ಅವರ ತಂಡ 500 ಒಂದು 12 ಗಂಟೆಗಳ ಕಾಲ ಯುದ್ಧ ನಡೆದು 28,000 ಅಶ್ವ ಸೈನ್ಯ ಮತ್ತು ಆನೆಗಳು ಇದು ಎಲ್ಲ ಸೈನ್ಯಗಳನ್ನ ಹೊಡೆದು ಓಡಿಸಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅವತ್ತು ಇವ್ರಿಗೇನು ಯುದ್ಧ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಮಹರ್ ಸೈನಿಕರಿಗೆ.
ಪೇಶ್ವೆಗಳು ಮಹಾರಾಜ ಎರಡನೇ ಬಾಜಿರಾಯನ ಹತ್ರ ಹೋಗಿ ಕೇಳ್ಕೊತಾರೆ, ನಮಗೆ ಬ್ರಿಟಿಷ್ ಅವರು ಜೊತೆ ಸೇರ್ಕೊಂಡು ಯುದ್ಧ ಮಾಡೋಕ್ಕೆ ಇಷ್ಟ ಇಲ್ಲ, ನೀವು ನಮಗೆ ಏನು ನಮಗೆ ಅಸ್ಪೃಶ್ಯತೆ ಇದನ್ನ ಮಾಡಿಸಿದ್ದೇನೆ, ನಮ್ಗೊಂದು ಸ್ಥಾನಮಾನ ಕೊಡಿ, ಮೇಲ್ಜಾತಿಯವರು ಇದು ತುಂಬಾ ಇದನ್ನ ಮಾಡ್ತಾ ಇದ್ದಾರೆ, ಹಿಂದೂ ಇದನ್ನ ಮಾಡಿ ನಮ್ಗೆ ಸರಿ ಸಮಾನತೆ ಕೊಡಿ ಅಂತ ಅವ್ರು ಕೇಳಿದಾಗ ಎರಡನೇ ಬಾಜಿರಾಯ ಪೇಶ್ವೆ ಮಹಾರಾಜ ಅವನೇನ್ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಹಂಗ್ ಕೊಡಕ್ಕಾಗೋದಿಲ್ಲ ಅಂತ ಹೇಳಿದ್ದೇನೆ. ಅವ್ನ್ಗೆ ಅವಮಾನ ಮಾಡಿ ಏನು ದ್ವಾರ ಬಾಲಕ ಅವ್ನ ಒಳಗಡೆ ಕಳ್ಸಿದ್ನಲ್ಲ, ಅವನನ್ನು ಅವತ್ತು ಇವನ್ ಒಳಗಡೆ ಬಿಟ್ಟಿರೋದಕ್ಕೆ ಅವನ್ನ ನೇಣುಗಂಬ ಹಾಕಂತ ಕೆಲಸ ಎರಡನೇ ಬಾಜಿರಾಯ ಮಾಡ್ತಾನೆ. ಮತ್ತೆ ಸೇನಾಧಿಪತಿನ ಅವತ್ತೇನೆ ಅವನ್ನ ಕೆಲಸದಿಂದ ವಜಾ ಮಾಡಿ ಬೈದು ಕಳಿಸ್ತಾನೆ.
ಹಿಂದೆ ಎಳೆದು ಕಟ್ಬಿಡು.
ಆ ಬೈದ್ ಕಳಿಸ್ತಾನೆ, ಅವ್ನಿಗೆ ತುಂಬಾ ಅವಮಾನ ಮಾಡಿ ಕಳಿಸ್ತಾನೆ. ನೀವ್ ಯಾವತ್ತು ನಮ್ ಕಾಲ್ ಕೆಳಗಡೆ ಇರ್ಬೇಕು, ನೀವು ನಿಮ್ಮ ದಲಿತರ ಹೆಣ್ಮಕ್ಳು ನಮ್ಮನ್ನ ಸುಖ ಪಡಿಸೋಂತ ಇದಾಗಿರ್ಬೇಕು, ನೀವ್ ಯಾವತ್ತೂ ನಮ್ಮ ಸರಿ ಸಮಾನ ಬರೋದೆಲ್ಲ ಹೋಗ್ರಿ ಅಂತ ಹೇಳಿ ಕಳಿಸ್ದಾಗ ಅದನ್ನ ತುಂಬಾ ನೊಂದು ಬಂದು ಏನು 500 ಮಹಾನ್ ಸೈನಿಕರ ಜೊತೆ ಡಿಸ್ಕಸ್ ಮಾಡಿ ಈ ಯುದ್ಧ ನಾವು ಗೆಲ್ಲೇಬೇಕು, ಇದನ್ನ ಸ್ವಾಭಿಮಾನದ ಪ್ರಶ್ನೆ ಅಂತ ಅಂದ್ಬಿಟ್ಟು ಎಲ್ಲರೂ ಸ್ವಾಭಿಮಾನದ ಪ್ರಶ್ನೆ ತಗೊಂಡಿದ್ದೆ.
ಎರಡನೇ ಬಾಜಿರಾವ್ ಮರಾಠರ ಪೇಶ್ವೆ.
12 ಕಿಲೋಮೀಟರ್ ನಡೆದು, 28 ಮೈಲಿ ನಡೆದು ಭೀಮಾ ನದಿ ಕೋರೆಗಾಂವ್ ಹತ್ರ ಹೋಗಿ 28,000 ಪೇಶ್ವೆ ಸೈನಿಕರನ್ನ ಯುದ್ಧದಲ್ಲಿ ಗೆದ್ದು ವಿಜಯೋತ್ಸವ ಇದು ಮಾಡ್ತಾರೆ.
ನಮ್ಮ ನಾಯಕ. ನಿನ್ಗೆ ಆಮೇಲೆ ಹೇಳ್ತೀನಿ.
ಅದರಲ್ಲಿ 500 ಮಹಾರ್ ಸೈನಿಕರಲ್ಲಿ 22 ಮಹಾರ್ ಸೈನಿಕರು ವೀರ ಮರಣ ಹೊಂದುತ್ತಾರೆ. ಅದನ್ನ ನೋಡಿ ಅಂತ ವಿಚಾರ ಗೊತ್ತಾದ ವಿಕ್ಟೋರಿಯಾ ಮಹಾರಾಣಿ ಅವ್ರು ಬಂದು ಅದನ್ನ ನೋಡಿ ವಿಕ್ಟೋರಿಯಾ ಮಹಾರಾಣಿ ಗೊತ್ತಾಗುತ್ತೆ ವಿಚಾರ. ಅವ್ರು ಬರ್ತಿದ್ದಾರೆ, ಅವರೇ ತುಂಬಾ ಶಾಕ್ ಆಗಿ ಹೋಗ್ಬಿಡ್ತಾರೆ. 28,000 ಸೈನಿಕರನ್ನ 500 ಜನ ಮಹಾರ್ ಸೈನಿಕರು ಇದನ್ನ ಮಾಡಿದ್ದಾರೆ ಅಂತಂದ್ರೆ ಇವರು ಸ್ಮರಣಾತ್ಮಕವಾಗಿ ಇದು 78 ಅಡಿ ಇವು ಇದನ್ ಮಾಡ್ತಾರೆ, ವಿಜಯ ಸ್ತಂಭನ ಸ್ಥಾಪನೆ ಮಾಡಿದ್ದೇನೆ.
ಹಂಗೆ ತಗೊಂಬಿಡ್ರ
ಏನ್ 22 ಜನ ತೀರೋಗಿದ್ರಲ್ಲ, ವೀರ ಮರಣ ಹೊಂದಿದ್ದವ್ರ ಹೆಸರು ಕೆತ್ತನೆ ಮಾಡಿ ಅವತ್ತಿಂದನೂ ವಿಜಯ ಸ್ತಂಭ ಅಲ್ಲಿ ಸ್ಥಾಪನೆ ಮಾಡಿದ್ರಿಂದ ಅಂಬೇಡ್ಕರ್ ಮಹಾರಾಜರವರು ಹೋಗಿ ಅವತ್ತಿಂದನೂ ಯಾವುದೇ ಏನೇ ಕೆಲಸ ಇದ್ರು ಹೊಸ ವರ್ಷದ ದಿನ ಆ ಸ್ತಂಭನ ಪೂಜೆ ಮಾಡಿ ವಿಜಯೋತ್ಸವ ಮಾಡ್ತಾ ಇದ್ದಾರೆ.
ಹಿಂದ್ಗಡೆ ಒಂದು ಜಾಗ ಕಟ್ಬಿಡಿ.
ಇವತ್ತು ದಲಿತರ ಹಬ್ಬ ಒಂದು ಸ್ವಾಭಿಮಾನದ ಒಂದು ಹಬ್ಬ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಭೀಮ್.